ಎನ್ ಶ್ರೀನಿವಾಸ್ಗೆ, ಸಿ ಪಿ ಯೋಗೇಶ್ವರ್ಗೆ, ಸಿ ಪಿ ಯೋಗೇಶ್ವರ್ಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಗೆಲ್ತಪ್ಪ ಗೆಲ್.
ಅಭಿವೃದ್ಧಿಗೆ ಒಲವು, ಗ್ಯಾರಂಟಿಗೆ ಗೆಲುವು. ನೆಲಮಂಗಲದಲ್ಲಿ ಬೈ ಎಲೆಕ್ಷನ್ ಫಲಿತಾಂಶಕ್ಕೆ ಕಾರ್ಯಕರ್ತರ ಸಂಭ್ರಮಾಚರಣೆ. ಉಪಚುನಾವಣೆ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಮೂರು ಕ್ಷೇತ್ರಗಳಲ್ಲೂ ಜನರು ಕೈ ಹಿಡಿದಿದ್ದಾರೆ. ಜನ ಬೆಂಬಲಕ್ಕೆ ಕಾಂಗ್ರೆಸ್ ಕೂಡ ಕೃತಜ್ಞತೆ ವ್ಯಕ್ತಪಡಿಸುತ್ತಿದ್ದು, ಕಾಂಗ್ರೆಸ್ ನಾಯಕರು ಸಂಭ್ರಮಾಚರಣೆ ನಡೆಸುತ್ತಿದ್ದು, ಬೆಂಗಳೂರು ಗ್ರಾಮಾಂತರ ನೆಲಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ನೆಲಮಂಗಲ ನಗರದಲ್ಲಿ ಪಟಾಕಿ ಸಿಡಿಸಿ ಡಿಕೆ ಶಿವಕುಮಾರ್, ಸಿಎಂ ಸಿದ್ದರಾಮಯ್ಯ ಹಾಗೂ ನೆಲಮಂಗಲ ಶಾಸಕ ಶ್ರೀನಿವಾಸ್ ರವರಿಗೆ ಜೈಕಾರ ಹಾಕಿ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಉಪಚುನಾವಣೆ ವೇಳೆ ನೆಲಮಂಗಲ ಶಾಸಕ ಶ್ರೀನಿವಾಸ್ ನೇತೃತ್ವದಲ್ಲಿ ನೆಲಮಂಗಲ ಕಾರ್ಯಕರ್ತರು ಚನ್ನಪಟ್ಟಣದಲ್ಲಿ ಬೀಡುಬಿಟ್ಟು ಪಕ್ಷ ಸಂಘಟನೆ ಮಾಡಿ ಚುನಾವಣಾ ಪ್ರಚಾರ ಮಾಡಿದ್ರು. ಸದ್ಯ ಅವರ ಕಾರ್ಯ ಸಾರ್ಥಕತೆಗೊಂಡಿದೆ. ರಾಜ್ಯದ ಉಪಚುನಾವಣೆ ಫಲಿತಾಂಶ ಹೊರಬಿದ್ದಿದ್ದು, ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಗೆದ್ದು ಬೀಗುತ್ತಿದೆ. ಮೂರು ಕ್ಷೇತ್ರಗಳಲ್ಲಿ ಭಾರೀ ಕುತೂಹಲ ಮೂಡಿಸಿದ್ದ ಚನ್ನಪಟ್ಟಣದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದು, ಜಮೀರ್ ಅಹಮದ್ ಖಾನ್ ಚುನಾವಣೆ ಸಂದರ್ಭದಲ್ಲಿ ಕುಮಾರಸ್ವಾಮಿ ನೀಡಿದ್ದ ಅವಹೇಳನಕಾರಿ ಹೇಳಿಕೆಯಿಂದ ಚುನಾವಣೆ ಮೇಲೆ ಯಾವುದೇ ಪರಿಣಾಮವಾಗಿಲ್ಲ ಎಂಬುದು ಸಾಬೀತಾಗಿದೆ.
ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲಿ ಭರ್ಜರಿಯಾಗಿ ವಿಜಯ ಆಗಿದ್ದಾರೆ. ಅದೇ ರೀತಿ ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯೋಗೇಶ್ವರ್ ಅವರು ಪ್ರಚಂಡ ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಹಾಗೆ ನಮ್ಮನ್ನು ಹೊಂಗನೂರು ಜಿಲ್ಲಾ ಪಂಚಾಯಿತಿ ಉಸ್ತುವಾರಿಯಾಗಿ ನಮ್ಮ ಜನಪ್ರಿಯ ಶಾಸಕರು ಶ್ರೀನಣ್ಣನವ್ರನ್ನ ಹಾಕಿದರು. ನಾವೆಲ್ಲ ಅವರ ಉಸ್ತುವಾರಿಯಲ್ಲಿ ನಾವು ಸಹ ನಮ್ಮ ನೆಲಮಂಗಲದ ಎಲ್ಲ ನಾಯಕರುಗಳು ಹೊಂಗನೂರು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೆ ನಾವೆಲ್ಲ ಉಸ್ತುವಾರಿಗಳಾಗಿ ಹೋಗಿದ್ದೋ. ಈಗ ನಮಗೆ ಫಲಿತಾಂಶ ಬಂದಿದೆ. ಹೊಂಗನೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬಂದಿದೆ. ನಮ್ಮ ಎಮ್ ಎಲ್ ಎ ಸೀನಣ್ಣವರಿಗೂ ಒಂದು ಹೆಮ್ಮೆ ಆಗಿದೆ. ಅದೇ ರೀತಿ ನಮ್ಮೆಲ್ಲ ನಾಯಕರುಗಳು ನಾವು ನೆಲಮಂಗಲದಿಂದ ಏನು ಹೋಗಿದ್ದ ಒಂದು ಸುಮಾರು ಒಂದು ನೂರ ನೂರೈವತ್ತು ಜನ ಮುಖಂಡರುಗಳೆಲ್ಲ ಹೋಗಿದ್ದೋ. ನಮ್ಮ ಮುಖಂಡರುಗಳಿಗೆಲ್ಲ ಒಳ್ಳೆ ಸಂತೋಷ ಆಗಿದೆ. ಅದೇ ರೀತಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಯೋಗೇಶ್ವರು. ನಮಗೆಲ್ಲ ಸಂತೋಷ ಆಗಿದೆ. ನೆಲಮಂಗಲದ ಜನತೆಗೂ ಸಹ ಸಂತೋಷ ಆಗಿದೆ. ಬರೋಣ ಮುಂದೆ.
ಫಲಿತಾಂಶ ಬಂದಿರತಕ್ಕಂಥದ್ದು ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ ಮೂರು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಮುನ್ನಡೆಯನ್ನು ಕಾಯ್ಕೊಂಡು ಜಯಭೇರಿಯನ್ನು ಬಾರಿಸಿದೆ. ಇಲ್ಲಿ ಒಂದು ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತದೆ, ರಾಜ್ಯದ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು D C M Kumar H D ಡಿ ಕೆ ಶಿವಕುಮಾರ್ ಅವರ ಆಡಳಿತದ ವೈಖರಿ ಮತ್ತು ಸರ್ಕಾರದ ಭರವಸೆಗಳನ್ನೇನು ಕೊಟ್ಟಿದ್ರು, ಗ್ಯಾರಂಟಿ ಭರವಸೆಗಳು, ಆ ಗ್ಯಾರಂಟಿ ಇವತ್ತು ಕೈ ಹಿಡಿದಿದೆ ಅನ್ನೋದು ಒಂದು ಕಡೆ ಆದರೆ, ಸಿದ್ದರಾಮಯ್ಯನವರು ಏನು ಅಹಿಂದ ವರ್ಗದ ನಾಯಕರಾಗಿ ಹೊರಹೊಮ್ಮಿದ್ದಾರೆ, ಅದು ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ವರವಾಗಿ ಪರಿಣಮಿಸಿದೆ. ಮತದಾರರು ಅದರ ಪರ ಇದ್ದಾರೆ, ಅಹಿಂದ ವರ್ಗದ ಮತದಾರರು ಕಾಂಗ್ರೆಸ್ ಪಕ್ಷದ ಪರ ಇರೋದೆ ಇದ್ದಾರೆ ಅನ್ನೋದು ಇಲ್ಲಿ ಸಾಬೀತಾಗ್ತದೆ. ಯಾಕೆಂದರೆ ಸಿಗ್ಗಾವಿನಲ್ಲಿ ನಾವು ಗೆದ್ದಿರ್ತಕ್ಕಂಥದ್ದನ್ನ ನಾವು ವಿಶ್ಲೇಷಣೆಯನ್ನು ಮಾಡೋದಾದರೆ, ಇನ್ನೊಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರಗಳು ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥದ್ದು, ಅದರಲ್ಲಿ ಚನ್ನಪಟ್ಟಣನೂ ಕೂಡ ಒಂದಾಗಿರೋದ್ರಿಂದ ಇವತ್ತು ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಕೈ ಹಿಡಿಬೇಕು, ಅವರ ಕೈ ಬಲಪಡಿಸ್ಬೇಕು ಅಂತ ಹೇಳಿ ಅವರನ್ನು ಮುಂದಿನ ದಿನಗಳಲ್ಲಿ ನಾವು ಈ ರಾಜ್ಯದ ನಾಯಕನನ್ನಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಕ್ಕಲಿಗ ಸಮಾಜ ನಿಂತಿದೆ ಅನ್ನೋದು ಈಗ ಸಾಬೀತಾಗಿದೆ. ಅಲ್ಲಿ ನೋಡಿದಾಗ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ ಯೋಗೀಶ್ವರ್ ಗೆದ್ದಿದ್ದಾರೆ ಅಂತಂದರೆ.
ಮೊದಲನೇದಾಗಿ ರಾಜ್ಯದಲ್ಲಿ ಉಪಚುನಾವಣೆ ಮೂರು ಕ್ಷೇತ್ರದಲ್ಲೇ ನಡೆದಿದೆ. ಮೂರಕ್ಕೆ ಮೂರೂ ಕಾಂಗ್ರೆಸ್ ಪಕ್ಷ ಜಯಭೇರಿ ಸಾಧಿಸಿದೆ. ಅದರಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ಒಂದು ನಮ್ಮ ಜನಪ್ರಿಯ ಶಾಸಕರಾದ ಶ್ರೀನಿವಾಸರವ್ರಿಗೆ ಹೊಂಗನೂರು ಜಿಲ್ಲಾ ಪಂಚಾಯಿತಿಯ ಜವಾಬ್ದಾರಿ ಏನು ಕೊಟ್ಟಿದ್ರು, ಅದರ ಪ್ರಯುಕ್ತವಾಗಿ ನಾವು ಸಹ ಇಲ್ಲಿನ ಮುಖಂಡರುಗಳು ಹೋಗಿ ಅಲ್ಲಿ ಜ ಹೊಂಗನೂರು ಜಿಲ್ಲಾ ಪಂಚಾಯತಿಲಿ ಕೆಲಸ ಮಾಡಿದ್ವಿ. ನಮ್ಗೆ ಅವತ್ತೇ ಕಾನ್ಫಿಡೆನ್ಸ್ ಇತ್ತು ಪಕ್ಕಾ ನಾವು, ಯಾಕಂದರೆ ಅಲ್ಲಿನ ಜನರ ಮಿಡಿತ ಇದೆಲ್ಲ ಅರ್ಥ ನೋಡಿದಾಗ ಯೋಗೇಶ್ವರ ಅವರ ಗೆಲುವು ಪಕ್ಕಾ ಅನ್ನೋದು ಗೊತ್ತಿತ್ತು. ಇವತ್ತು ಒಟ್ಟಾರೆಯಾಗಿ ಕರ್ನಾಟಕ ಕಾಂಗ್ರೆಸ್ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಏನು ಆಡಳಿತ ಜನ ನೋಡಿ ಜನ ಮೆಚ್ಚಿ ಮೂರಕ್ಕೆ ಮೂರು ಗೆಲ್ಲಿಸಿದ್ದಾರೆ.